ಅಂದ್ರೆ ನನ್ನ ಪರವಾಗಿ ನೀನ್ ಹೇಳು, ಇಲ್ಲ ಅವ್ನ್ ಬೇಕು ಅಂದ್ರೆ ನೀ ಅವ್ನ ಪರವಾಗಿ ಹೇಳ್ಕೊಂಡು ಹೋಗು ಅಂದ್ಬಿಟ್ಟು ನಾನೇನ್ ಮಾಡಿದೆ, ನನ್ನ ಮಗು ಮೂರು ಮೂರು ವರ್ಷದ ಮಗ ಮೂರು ಮೂರು ವರ್ಷದ ಮಗುನ ಸರ್ ಮನೇಲಿಂದ ಮಗುನ ಎತ್ಕೊಂಡು ನಾನು ಆಚೆಗೆ ಹೋದೆ ಸರ್ ಮನೆಗೆ.
ಹ್ಮ್. ಹ್ಮ್. ಹ್ಮ್.
ಮಗುನ್ ಕರ್ಕೊಂಡು ಆಚೆಗೆ ಹೋದೆ.
ಹ್ಮ್.
ನಾನು ಆಚೆ ಹೋಗಿ ನಾಲ್ಕೇ ನಿಮಿಷಕ್ಕೆ ಇವಳು ಏನ್ ಮಾರ್ಕ್ಸ್ ಕಾರ್ಡು ಏನು ಓದಿದ ಎಜುಕೇಶನ್ ಏನಿತ್ತು ಅದನ್ನೆಲ್ಲ ಇಟ್ಕೊಂಡು ಫೋನ್ ಸ್ವಿಚ್ ಆಫ್ ಮಾಡ್ಬಿಟ್ಟು ಸ್ವಿಚ್ ಆಫ್ ಮಾಡ್ಕೊಂಡು ಬೆಂಗ್ಳೂರ್ಗೆ ಹೋಗಿರೋದು ಸರ್.
ಹ್ಮ್. ಹ್ಮ್. ಹೋ. ಹ್ಮ್.
ಬೆಂಗ್ಳೂರ್ಗೆ ಹೋಗಿರೋದು.
ಹ್ಮ್.
ಹೋದ್ಮೇಲೆ ಸರ್ ನನ್ಗೆ ನಾನು ಇಮಿಡಿಯೇಟ್ ಇಮಿಡಿಯೇಟ್ ನಮ್ಮ ಅತ್ತೆಯವ್ರು ಕಾಲ್ ಮಾಡಿದೆ, ಅಮ್ಮ ಇವಾಗ ಹಿಂಗಾಯ್ತು, ಆ ಹಿಂಗ್ ಮಾತಾಡ್ದೆ ಬಾ ಹೋಗೋಣ ಅಂತ ಹೇಳ್ತಿದ್ದೆ, ಬರಲ್ಲ ಅಂತಿದ್ಲು. ಸರಿ ನಾನು ನಾನು ಆಚೆಗೆ ಬಂದೆ. ಬರೋಷ್ಟ್ರಲ್ಲಿ ಇವಳು ಮೈದಿನ ಮನೆ ಹತ್ರ ಕ್ಯಾಮ್ ಸಿ ಸಿ ಕ್ಯಾಮ್ರಾ ಇದೆ ಸರ್, ಆ ಕ್ಯಾಮ್ರಾದಲ್ಲೇ ಚೆಕ್ ಮಾಡಿದ್ದು. ನಾನು ಹನ್ನೆರಡು ಒಂದ್ ನಿಮಿಷಕ್ಕೆ ನಾನು ಮನೆಯಿಂದ ಮಗು ಕರ್ಕೊಂಡು ಆಚೆ ಹೋಗಿದ್ದೀನಿ.
ಹ್ಮ್.
ಇವ್ರು ಹನ್ನೆರಡು ಐದಕ್ಕೆ ಮನೆಯಿಂದ ಆಚೆ ಹೋಗಿದ್ದಾರೆ ಸರ್.
ಹ್ಮ್.
ಹ್ಮ್ ಹೋಗಿದಾರೆ. ಹೋಗ್ಬಿಟ್ಟು ಹೇಳ್ದೆ, ನಂಗೆ ಮೆಸೇಜ್ ಮಾಡಿದ್ಲು, ನೀನು ನಿನ್ನ ಗಂಡ್ಸು ನೀನು ಹೆಂಗ್ ಮರ್ತ್ಬಿಡ್ತೀಯ, ಹೆಂಗಿರ್ತೀಯ ನೀನು, ನಿನ್ನ ನಿನ್ ಡೌಟ್ ಏನ್ ಸಾಯೋ ತನಕ ನಿಂಗೆ ಇರುತ್ತೆ, ನೀನ್ ಜೀವನ ಮಾಡು, ಜೀವನ ಮಾಡ್ಕೊಂಡಿರು, ಹಾ ನನ್ ನಾನು ನೋಡ್ಕೊತೀನಿ, ನಾನು ಇರ್ತೀನಿ ಅನ್ಬಿಟ್ಟು ಕೊನೆಗೆ ಲಾಸ್ಟ್ ಮೆಸೇಜ್ ಮಾಡ್ಬಿಟ್ಟು ಹೋಗಿದ್ದೆ ಸರ್ ಬೆಂಗಳೂರಿಗೆ.
ಹ್ಮ್. ಹ್ಮ್.
ಹೋಯ್ತು, ಮಗು ನನ್ನ ಹತ್ರ ಇತ್ತು.
ಹ್ಮ್.
ಅವಾಗ ಅವ್ರ ಅಮ್ಮನ ಮನೆ ಕರ್ಕೊಂಡು ಹೋದೆ.
ಹ್ಮ್.
ಅವ್ರಿಗೆ ಏನ್ ನಡೀತು ಎಲ್ಲ ಹೇಳ್ದೆ.
ಹ್ಮ್.
ಹೇಳದ್ಮೇಲೆ ಸರಿ ಏನ್ ಎರಡ್ ದಿನ ಮೂರ್ ದಿನ ನೋಡೋದ ಇರು, ಆ ಎಲ್ಲಿ ನೋಡೋದ ಅಂತ ಅಲ್ಲಿ ಇಲ್ಲಿ ನೋಡ ಏನ್ ಏನ್ ನೋಡ್ತೀರಾ ಬೆಂಗಳೂರು ಅಂತ ಗೊತ್ತಿತ್ತು. ಆ ಹುಡ್ಗನ್ ನಂಬರ್ ಇತ್ತಲ್ಲ ಸರ್ ಅವಾಗ, ನಾನು ಆ ಹುಡ್ಗನ್ ನಂಬರ್ ಆ ನಂಬರ್ ಅವ್ನಿಗೆ ಕಾಲ್ ಮಾಡಿ ಹೇಳ್ದೆ ಸರ್ ನಾನು.
ಹ್ಮ್. ಹ್ಮ್.
ನೋಡು ಮನೆಯಿಂದ ಆಚೆ ಹೋಗಿದ್ದಾಳೆ, ಬಂದ್ರೆ ನಿನ್ನ ಹತ್ರಕ್ಕೆ ಬರೋದು ಬಿಟ್ಟು ಎಲ್ಲೂ ಹೋಗಲ್ಲ, ಬಂದ್ರೆ ನನ್ಗೆ ಹೇಳು, ಮತ್ತೆ ನೀನ್ ನಿನ್ ಪ್ರಾಬ್ಲಮ್ ಆಗುತ್ತೆ, ನೀನೇನಾದ್ರು ನಿನ್ ನೀನ್ ತಗ್ಲಾಕಬೇಡ ಇದ್ರ ಈ ವಿಷಯದಲ್ಲಿ, ಹೇಳು ಹೇಳು ಅಂತೆಲ್ಲ ಹೇಳ್ದೆ ಸರ್.
ಹ್ಮ್.
ಅವ್ನು ಹ್ಮ್ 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 ಹೇಳ್ತೀನಿ, ಆತರ ಬಂದ್ರೆ ನನ್ನ ಹತ್ರಕ್ಕೆ ಬಂದಿಲ್ಲ ಅಂತ ಹೇಳ್ದ.
ಹ್ಮ್.
ಸರಿ ಅಂತ ಏನಾಯ್ತು ಸರ್, ಅದ್ರ ನಾಳೆಗೆ ಹೋಗಿದ್ ನಾಳೆಗೆ ಅವನಿದ್ದಿದ್ದು ಸರ್ ತಾವರೆಕೆರೆ ಮಾಗಡಿ ರೋಡಲ್ಲಿ.
ಹ್ಮ್. ಹ್ಮ್.
ಅವನು ನನ್ ನನ್ಗೆ ಅಡ್ರೆಸ್ ಹೇಳಿದವನು ಆರ್ ಆರ್ ನಗರ ರಾಜ್ಕುಮಾರ್ ರೋಡಲ್ಲಿ ಅಂತ ಹೇಳಿದ ಸರ್ ಅವನು.
ಹ್ಮ್.
ಅವಾಗ ಏನಾಯ್ತು, ನಾನು ನಮ್ಮ ಅತ್ತೆ ನಮ್ಮ ಜೊತೆ ಇನ್ನೊಬ್ಬ ನಮ್ಮ ಮಾವ ಅವರು ಎಲ್ಲ ಬೆಂಗ್ಳೂರ್ಗೆ ಅದ್ರ ನಾಳೆ ಹೋದ್ವಿ ಸರ್. ಅವ್ನು ಹೇಳಿದ್ರ ಆರ್ ಆರ್ ನಗರ ಅಂತ ಹೇಳಿದ್ನಲ್ಲ, ಆ ಅಡ್ರೆಸ್ ಹೋದ್ವಿ.
ಹ್ಮ್.
ಅಲ್ಲಿ ಹೋದಾಗ ಅದು ಆತರ ಅವ್ನು ಹೇಳಿದ ಅಡ್ರೆಸ್, ಅವ್ನ ಆತರ ಹೋಟ್ಲು ಅಲ್ಲಿ ಏನು ಇಲ್ವೇ ಇರ್ಲಿಲ್ಲ ಅಲ್ಲಿ.
ಹ್ಮ್.
ಅವಾಗ ಆರ್ ಆರ್ ನಗರ ಸ್ಟೇಷನ್ ಹೋದ್ವಿ. ಅಲ್ಲಿ ಹೋಗ್ಬಿಟ್ಟು ಹಿಂಗ ಆಗಿದೆ ಸರ್, ಬಂದ್ಬಿಟ್ಟಿದೆ ಒಂದ್ ಈ ತರ ಅಡ್ರೆಸ್ ಫೋನ್ ನಂಬರ್ ಇದೆ ಅವ್ರಿಗಂದಾಗ ಹಂಗಂತ ಹೇಳ್ದಾಗ ಆ ಹುಡ್ಗನ್ಗೆ ಫೋನ್ ಮಾಡಿದ್ವಿ ಸರ್. ಆ ಹುಡ್ಗ ಎಷ್ಟು ಏನ್ ಫೋನ್ ಮಾಡ್ತು ಫೋನ್ ಎತ್ತಿಲ್ಲ.
ಹ್ಮ್.
ಪೊಲೀಸ್ ಅವ್ರು ಪೊಲೀಸ್ ಅವರು ಮಾಡಿದ್ರು, ನಾವು ಮಾಡಿದ್ವಿ, ಫೋನ್ ಎತ್ತಿಲ್ಲ. ಅವಾಗ ಪೊಲೀಸ್ ಹುಡುಗಿ ಎಲ್ಲಿಂದ ಹೋಗಿರೋದು ಅಂತ ಕೇಳಿದ್ದಕ್ಕೆ ನಂಜನಗೂಡಿಂದ ಅಂತ ಹೇಳಿದಾಗ, ಸರಿ ನೀವು ನಂಜನಗೂಡಲ್ಲಿ ಹೋಗಿ ಕಂಪ್ಲೇಂಟ್ ಕೊಡಿ, ಅಲ್ಲಿಂದ ಇಲ್ಲಿ ರೆಫರ್ ಮಾಡಿದ್ರೆ ಇಲ್ಲಿ ನಾವು ಮೂವ್ ಮಾಡ್ಬೋದು, ಇಲ್ಲಾಂದ್ರೆ ಇಲ್ಲಿ ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕಳ್ಸ್ಬಿಟ್ರು ಸರ್ ಅಲ್ಲಿಂದ. ಆಗ ಅಲ್ಲಿಂದ ವಾಪಸ್ ಬಂದ್ವಿ. ವಾಪಸ್ ಬಂದ್ಬಿಟ್ಟು ಮಗು ಅಲ್ಲೇ ಇದ್ದ, ನಾವು ಇಲ್ಲೇ ಇದ್ವಿ. ನನ್ನ ಲೋಕಲ್ ಜಾಗದಲ್ಲಿ ನನ್ನ ನನ್ನ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ಟೆ ಸರ್. ಕಂಪ್ಲೇಂಟ್ ಕೊಟ್ಬಿಟ್ಟು ನಂಬರ್ ಗಿಂಬರ್ ಇದೆಲ್ಲ ಕೊಟ್ಟೆ, ಯಾರ ನಂಬರ್ ಹೆಂಗ್ ಕಾಂಟ್ಯಾಕ್ಟ್ ಇತ್ತು ಎಲ್ಲ ಅಂತ. ಹಾ ಅವಾಗ ಟ್ರೇಸ್ ಮೇಲೆ ಟ್ರೇಸ್ ಎಲ್ಲ ಮಾಡಿದಾಗ ಬೆಂಗಳೂರಲ್ಲಿ ಒಂದ್ ಮೂರ್ ನಾಲ್ಕು ಅಡ್ರೆಸ್ ಗೊತ್ತಾಯ್ತು ಸರ್ ಅಲ್ಲಿ. ಅದು ಎಕ್ಸಾಕ್ಟ್ ಲೊಕೇಶನ್ ಗೊತ್ತಾಗಿಲ್ಲ, ಬಟ್ ಏರಿಯಾಗಳು ಮಾತ್ರ ಗೊತ್ತಾಯ್ತು ಗೊತ್ತಾಗ್ತಾ ಇತ್ತು ಅಷ್ಟೇ. ಆವಾಗ ಗೊತ್ತಾದಾಗ ಸರಿ ಅಂದ್ಬಿಟ್ಟು ಹಂಗಿದ್ವಿ ಸರ್. ಬರ್ತಾಳೆ ಏನೋ ಮಾಡ್ತಾಳೆ, ಓದ್ಲು ಹೋಯ್ತು ಅಂದ್ಬಿಟ್ಟು ಮಗುನ ಇಟ್ಕೊಂಡು, ಮಗುನ ನಾನು ಇಲ್ಲಿ ಕರ್ಕೊಂಡು ಸುತ್ತ ಜೊತೆಗೆ ಇಟ್ಕೊಂಡು ಆ ಇಟ್ಕೊಂಡಿದ್ದೆ. ಆಮೇಲೆ ನನ್ಗೆ ಎಂಟು ದಿನ ಆದ್ಮೇಲೆ ನನ್ಗೆ ಯಾವ್ದೋ ಒಂದು ಹೊಸ ಅನ್ನೋ ನಂಬರ್ನ ಕಾಲ್ ಕಾಲ್ ಮಾಡ್ತಾಳೆ ಸರ್ ನನ್ಗೆ. ಕಾಲ್ ಮಾಡ್ಬಿಟ್ಟು, ಏನು ಆ ಯಾವನೋ ನೀನು ಅವನ ಜೊತೆಗೆ ಹೋಗಿದ್ಯಾ ಏನೋ ಅಂತ ಹೇಳ್ಕೊಂಡಿದ್ಯಲ್ಲ, ಅವನು ಹುಡ್ಕೊಂಡ್ ಬಂದೆ ನಾನು, ಅವನು ಫ್ರಾಡ್, ಅವನು ಅವನು ಇಲ್ಲ, ನಾನು ಎಲ್ಲೋ ಇದೀನಿ ಒಂದ್ ಕಡೆ, ಇನ್ನೂ ದೂರಕ್ಕೆ ಹೋಗ್ತೀನಿ, ಏನ್ ಮಾಡ್ತೀಯ ಮಾಡ್ಕೋ, ನಾನ್ ನೀನ್ ಏನೋ ಹೇಳ್ತಿದ್ದಲ್ಲ ನನ್ ಮಗನ್ ನಾನ್ ಸಾಕತ್ತೀನಿ, ನಾನ್ ನೋಡ್ಕೊಂಡ್ ಇಟ್ ಇಟ್ಕೋತೀನಿ ಅಂತ ಹೇಳ್ತಿದ್ದಲ್ಲ, ನೋಡ್ಕೊಂಡಿರು, ಚೆನ್ನಾಗ್ ಬೆಳ್ಸು ನಿನ್ ಮಗನ್ನ ಅಂತ. ಆ ಏ ಇಲ್ಲ, ಇದ್ ಹೆಂಗ್ ಈ ಕಾಲ ಹೆಂಗ್ ಯಾಕ್ ಬಂತು ಅಂದ್ರೆ ಸರ್, ನಮ್ಮ ಸ್ಟೇಷನ್ ನಂಬರ್ ಕೊಟ್ಟಿದ್ನಲ್ಲ,
ಹ್ಮ್
ಇವ್ಳು ಅದೇ ಒಂದ್ ಹುಡ್ಗನ್ ಕಾಂಟ್ಯಾಕ್ಟ್ ಇತ್ತಲ್ಲ, ಅದೇ ಹೇಳಿದ್ನಲ್ಲ,
ಗೊತ್ತಾಯ್ತು ಗೊತ್ತಾಯ್ತು.
ಆ ಹುಡ್ಗನ್ ತಾಯಿ ಅಂತ ಅವ್ರು, ಆ ಹುಡ್ಗನ್ ತಾಯಿ ಹತ್ರ ಇವಳು ಮನೆಯಿಂದ ಹೊರಡ್ಬೇಕಾದ್ರೆ ಆ ಎಷ್ಟು ನಲ್ವತ್ ಸಾವಿರ ನಲ್ವತ್ ಸಾವಿರದ ನಲ್ವತ್ತೆಂಟು ಸಾವಿರ ಸೆಕೆಂಡ್ಸ್ ಮಾತಾಡವ್ರೆ. ನನ್ಗೆ ಅದು ಪೊಲೀ ಪೊಲೀಸ್ ಅವ್ರು ನಂಗೆ ನಂಬರ್ ಕೊಟ್ರು. ಅವಳು ಮನೆಯಿಂದ ಅವತ್ತು ಹೋಗೋ ದಿನ ಇಲ್ಲಿ ಇಷ್ಟು ಇಷ್ಟು ಸೆಕೆಂಡ್ಸ್ ಮಾತಾಡವ್ರೆ ಇದೊಂದ್ ನಂಬರ್ ಇಂದ, ಈ ನಂಬರ್ ಈ ನಂಬರ್ ಈ ನಂಬರ್ ಯಾರು ನಿಮ್ಗೆ ಗೊತ್ತಾ ಅಂತ ಕೇಳಿದ್ರು, ನಮ್ಗೆ ಗೊತ್ತಿಲ್ಲ ಅಂತ ಹೇಳೋದಕ್ಕೆ. ಆಗ ಪೊಲೀಸ್ ಅವ್ರೆ ಅವ್ರಿಗೆ ತಾಯಿಗೆ ಫೋನ್ ಮಾಡ್ಬಿಟ್ಟು, ಇಲ್ಲಿ ಸ್ಟೇಷನ್ ಇದು ಇಲ್ಲಿ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಆಗಿದೆ, ಒಂದ್ ಮರ್ಡರ್ ಆಗೈತೆ, ನಿಮ್ ನಂಬರ್ ಸಿಗ್ತಾ ಇದೆ, ಅವ್ರು ಪವಿತ್ರ ಅವರು ಹಸ್ಬೆಂಡ್ ಮರ್ಡರ್ ಆಗಿದ್ದಾರೆ, ಈ ನಂಬರ್ ಯಾರು, ನೀವು ಬಂದ್ಬಿಟ್ಟು ಸ್ಟೇಷನ್ ಬಂದು ಒಪ್ಕೊಂಡ್ರೆ ಸರಿ ಅಂತ ಅಂದ್ಬಿಟ್ಟು ಪೊಲೀಸರು ಅವ್ರ ಅಮ್ಮ ಆ ನಂಬರ್ ಜಾಸ್ತಿ ಮಾತಾಡಿದ್ಲಲ್ಲ ಇವಳು, ಆ ನಂಬರ್ ಅವ್ರಿಗೆ ಪೊಲೀಸವ್ರು ಬೈದ್ರು, ಹೇಳಿದ್ರು. ಆಮೇಲೆ ಅದ್ರ ಅದು ಪೊಲೀಸವ್ರು ಬೈದಿದ್ ನಾಳೆ ನನಗೆ ನನ್ನ ನಂಬರ್ ಏನು ನೀನು ಮರ್ಡರ್ ಮಾಡಿದಾರೆ ಏನೋ ಮಾಡಿದಾರೆ ಅಂದ್ಬಿಟ್ಟು ಎದುರಿಸಿದ್ಯಾ, ಫೋನ್ ಮಾಡ್ಸಿದ್ಯಾ ನೀನು ಪೊಲೀಸ್ ಅವ್ರ ಹತ್ರ, ಏನ್ ಮಾಡ್ಸಿದ್ ಏನ್ ಮಾಡ್ಕತಿಯ ಮಾಡ್ಕೋ, ನಾನು ಎಲ್ಲೋ ಬಂದಿದ್ದೀನಿ ಏನೋ ಮಾಡ್ತಾ ಇದೀನಿ ಅಂತ ಹಂಗ ಹೇಳ್ಬಿಟ್ಟು, ಹ್ಮ್ ನಾನ್ ಬರಲ್ಲ, ನಾನು ಇಲ್ಲ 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 ಎಲ್ಲೋ ಇದ್ದೀನಿ, ನಾ ಇನ್ನೂ ಇನ್ನೂ ದೂರ ಹೋಗ್ತೀನಿ, ಎಲ್ಲೋ ಹೋಗ್ತೀನಿ ಅಂತ ಹೇಳ್ಬಿಟ್ಟು phone switch off. Switch off ಆಯ್ತು. ನಾವತ್ತು ನಾನು ತುಂಬಾ ಬೇಡ್ಕೊಂಡೆ ಸರ್ ಅವತ್ತು ಫೋನ್ ಮಾಡಿದಾಗ. ನನ್ಗೆ ಹತ್ಬಿಟ್ಟೆ, ಪಬ್ಲಿಕ್ ಅಲ್ಲಿ ಇದ್ರು ಹತ್ಬಿಟ್ಟೆ ಅವತ್ತು. ನನ್ಗೆ ಆಗಿ ಆಗ್ತಿಲ್ಲ, ತಂದೆ ತಾಯಿ ಇಲ್ಲ, ತಾಯಿ ಇಲ್ಲ, ಯಾರಿಲ್ಲ, ಬಾ ಏನಾದ್ರು ಸರಿ ಬಾ ಬಾ, ಒಟ್ಟಿರೋದ ಮಾಡೋದ ಜೀವನ ಮಾಡೋದ, ತಪ್ಪಾಯ್ತು ನಂದೇ ತಪ್ಪಾಯ್ತು ಬಾ, ನಾನು ಯಾರಿಗೂ ಏನು ಈ ತರ ಎಲ್ಲ ಫುಲ್ ತುಂಬಾ ಬೇಡ್ಕೊಂಬಿಟ್ಟೆ ಅವತ್ತು. ಅವಾಗ ಹ್ಮ್ ನಿನ್ನ ನಿನ್ನ ಹತ್ರ ನನ್ಗೇನು ಇಲ್ಲ, ನಿನ್ ಹೆಂಗ್ ನಿನ್ ಬೀದಿಲಿ ಭಿಕ್ಷೆ ಬೇಡೋನೋ ಏನೋ ಹಂಗೆ ನನ್ಗೇನು ಕನಿಕರ ಸೆಂಟಿಮೆಂಟ್ ಸರ್ ಏನು ಇಲ್ಲ ನನ್ಗೆ, ದುರಂಕಾರನೇ ಏನೀಗ ನಾನು ಇರೋದೇ ಹಿಂಗೆ, ಬಿಟ್ಬಿಟ್ಟು ನಿನ್ನೆ ಜೀವನ ನೋಡ್ಕೊ ಅಂತ ಕಟ್ ಮಾಡ್ಬಿಟ್ಟು ಸ್ವಿಚ್ ಆಫ್ ಮಾಡಿದೆ ಸರ್. ಅವಾಗ ಅಷ್ಟು ದಿನ ಆಗ್ತಿದಾಗ ಹುಡುಗ ಫೋನ್ ಎತ್ಕೊಂಡು ನಮ್ದು ಕಾಲೆಲ್ಲ ಅಟೆಂಡ್ ಮಾಡ್ಕೊಂಡು ಬಂದಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಿದ್ದವನು ಒಂದು ಎಂಟು ಒಂಬತ್ತು ದಿನ ಆದ್ಮೇಲೆ ಅವ್ನ ನಂಬರ್ ಸ್ವಿಚ್ ಆಫ್ ಆಯ್ತು ಸರ್. ಅವಾಗ ಅವ್ನ ನಂಬರ್ ಪೊಲೀಸ್ ಎಲ್ಲ ಐತೆ ಕಂಪ್ಲೇಂಟ್ ಅಂತೆಲ್ಲ ಆಗೈತೆ ಅಂತ ಗೊತ್ತಾದ್ಮೇಲೆ ಅವ್ನ ಹುಡುಗನ ನಂಬರ್ ಸ್ವಿಚ್ ಆಫ್ ಆಯ್ತು. ಸ್ವಿಚ್ ಆಫ್ ಆದ್ಮೇಲೆ ಸರ್ ಇನ್ನೇನು ಮಾಡಕ್ಕಾಗಲ್ಲ, ಇನ್ನು ಎಲ್ಲೂ ಹುಡ್ಕಕ್ಕಾಗಲ್ಲ. ಪೊಲೀಸ್ ಅವರು ದಿನ ಸ್ಟೇಷನ್ ದಿನ ಹೋಗ್ತಿದ್ದೆ, ಹ್ಞೂ ಹೇಳ್ತಾ ಇದ್ವಿ, ಮಾಡ್ತಾ ಇದ್ವಿ, ಅಲ್ಲಿದ್ವಿ. ಆ ಸ್ಟೇಷನ್ ಬೆಂಗಳೂರಲ್ಲಿ ಕರೆಕ್ಟ್ ಆಗಿ ಇನ್ನೂ ಜಾಗ ಗೊತ್ತಾಯ್ತಾ ಇಲ್ಲ. ಅವ್ರು ಸಿಮ್ಗಳು ಚೇಂಜ್ ಮಾಡ್ತಾವ್ರೆ, ಸಿಮ್ಗಳು ಆಫ್ ಮಾಡ್ತಾವ್ರೆ, ಒಂದೇ ಲೊಕೇಶನ್ ಕರೆಕ್ಟ್ ಆಗಿ ನಾವು ಬೆಂಗಳೂರಲ್ಲಿ ಹೋಗಿ ಹುಡ್ಕಕ್ಕಾಗಲ್ಲ ಎಲ್ಲಿ ಅಂತ ಅಂತ ಅಂದ್ಬಿಟ್ಟು ಇದನ್ನ ಹೇಳ್ತಾ ಇದ್ರು. ಆವಾಗ ಹಿಂಗ್ ಹೇಳ್ಕೊಂಡ್ ಬಂದಿದಂಗೆ ಸರ್ ಅಷ್ಟೇ. ಆವಾಗ ಸುಮ್ನೆ ಅವರು ಅವ್ರ ಮತ್ತೆ ಅವರು ಸುಮ್ನೆ ಆಗ್ಬಿಟ್ರು, ನಾನು ನನ್ ಮಗ ಸುಮ್ನೆ ಆಗ್ಬಿಟ್ವಿ. ಮತ್ತೆ ನನ್ಗೆ ಸರ್ ಇಪ್ಪತ್ತೇಳು ದಿನ ಆದ್ಮೇಲೆ ಮೆಸೇಜ್ ಬರುತ್ತೆ ಅವಳಿಂದ, ನಾನ್ ತಪ್ಪು ಮಾಡ್ಬಿಟ್ಟೆ, ನನ್ನ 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 ಕ್ಷಮಿಸ್ತೀಯ, ನನ್ಗೆ ಯಾರು ಬೇಡ, ನನ್ ನನ್ ಮಗು ನನ್ ಗಂಡ ಇಷ್ಟೇ ಸಾಕು, ನಾನ್ ಬಂದ್ಬಿಡ್ತೀನಿ, ಬಂದು ನಾನ್ ಸೇರ್ಸ್ಕತೀಯ ಇವಾಗ್ಲೂ ಅಂತೆಲ್ಲ ಮೆಸೇಜ್ ಬಂತು. ನಾನು ಒಂದು ಕ್ಷಣ ಏನು ಯೋಚನೆ ಮಾಡ್ಲಿಲ್ಲ ಸರ್. ನೀನ್ ಎಲ್ಲಿದ್ದೀಯ ಹೇಳು, ಫಸ್ಟ್ ಎಲ್ಲಿದ್ದೀಯ ಹೇಳು, ನಾನೇ ಬಂದು ಕರ್ಕೊಂಡು ಹೋಗ್ತೀನಿ, ಬಾ ಬಾ, ಎಲ್ಲಿದ್ರು ಬಾ, ಎಲ್ಲಿದ್ರು ಬಾ ಅಂತ ನಾನು ಹೇಳ್ದೆ ಸರ್. ಅದ್ರ ತಕ್ಕಂಗ ಅದಂತ ಹೇಳ್ದಿದಂಗನೆ ಮಧ್ಯಾಹ್ನ ಮೆಸೇಜ್ ಮಾಡಿದ್ರು, ಸಂಜೆ ತನಕ ಬಂದ್ರು ಸರ್ ನನ್ನ ಹತ್ರಕ್ಕೆ. ಬಂದ್ ಹೇಳಿದ್ರು ಸರ್ ನಮ್ಮ ಅವಾಗ, ಹ್ಮ್ ಈ ತರ ಅದೇ ಹುಡುಗನ್ ಜೊತೆ ಹೋಗಿದ್ದೆ, ಅವನು ಸರಿಯಾಗಿ ನೋಡ್ಕೊಳ್ಳಿಲ್ಲ, ಸರಿಯಾಗಿ ಇಸ್ಕೊಳ್ಳಿಲ್ಲ, ಅವನು ಹೋಟ್ಲ್ ಓನರ್ ಅಂತ ನಮ್ಗೆ ಹೇಳ್ಕೊಂಡಿದ್ದ, ಅವನು ಹೋಟ್ಲಲ್ಲಿ ಕೆಲಸ ಮಾಡೋನು, ರೂಮ್ ಮಾಡ್ಕೊಂಡಿದ್ದ, ಬೆಳಗ್ಗೆ ಹತ್ತು ಗಂಟೆಗೆ ಹತ್ತು ಗಂಟೆಗೆ ಹೋಗಿ ರಾತ್ರಿ ಹನ್ನೆರಡು ಗಂಟೆ ಒಂದ್ ಗಂಟೆಗೆ ಬರ್ತಿದ್ದ. ಯಾರು ಅಕ್ಕ ನಂಗೆ ಒಬ್ಳೇ ಇರಕ್ ಮನೇಲಿ ಭಯ ಆಯ್ತಿತ್ತು, ಏನು ಸರಿಯಾಗಿ ನೋಡ್ಕತಿರ್ಲಿಲ್ಲ, ಹೊಡಿತಿದ್ದ ಬೈತಿದ್ದ ಅಂತೆಲ್ಲ ಹೇಳುದು ಒಪ್ಕೊಂಡ್ರು ಸರ್ ಅವಾಗ. ಅಲ್ಲಿ ತನಕ ಸರ್ ನನ್ಗೆ ನನ್ನ ಜಾಗ, ನನ್ನ ಫ್ರೆಂಡ್ಸು, ನನ್ನ ಪಬ್ಲಿಕ್, ನನ್ನ ಕೆಲಸ ಮಾಡೋ ಜಾಗ ಇದೆಲ್ಲ ಪಬ್ಲಿಕ್ ಆಗಿತ್ತು ಸರ್ ನನ್ಗೆ. ಅಂದ್ರೆ ಇವ್ನ ಹೆಂಡತಿ ಯಾರ ಜೊತೆ ಹೋಗ್ಬಿಟ್ಟಿದ್ದಾಳೆ, ಹೊರ್ಟೋಗಿದ್ದಾಳೆ ಅಂತ ಈ ತರ ಆಗಿ ಎಲ್ಲ ನಾನು ಬರ್ತೀನಿ ಅಂತಂದಾಗ ನಾನು.
ನನಗ್ ಬೇಕಾಗಿರೋ ಮೂರ್ ಜನ ಕೇಳಿದೆ ಸರ್ ನಾನು, ಏನ್ ಮಾಡ್ಲಿ, ನಮ್ಮ ಅಜ್ಜಿನ ಮತ್ತೆ ಇನ್ನೊಂದ್ ಎರಡ್ ಮೂರ್ ಜನನ.
ಹ್ಮ್.
ತುಂಬಾ ಜನ ಬೇಡ ಬಿಟ್ಬಿಡು, ಸುಮ್ನೆ ಒಂದ್ಸಲಿ ಹೋದ್ರು ಮತ್ತೆ ಹೋಗ್ತಾಳೆ, ಬೇಡ ಇಲ್ಲಿ ಬಿಟ್ಬಿಟ್ಟು ಬೇರೆ ಇನ್ನು ಹೆಂಗಿದ್ರು ಕ್ಯಾಸ್ಟ್ ಪ್ರಾಬ್ಲಮ್, ಈಗ ಹೋಗಿದ್ ಹೋಗಿದೆ ಆಮೇಲೆ ಸರಿ ಮಾಡ್ಕೊಂಡ್ ನಿನ್ನ ನಿಮ್ ನಮ್ ನಿಮ್ ಜೊತೆನೆ ನೋಡ್ಕೊಂಡ್ ಮದ್ವೆ ಆಗ್ಬಿಟ್ಟು ಸುಮ್ನೆ ಆಗ್ಬಿಡು, ಮನೆ ಜೊತೆ ಚೆನ್ನಾಗಿದ್ಬಿಡು
ಹ್ಮ್. ಹ್ಮ್.
ಅಂತೆಲ್ಲ ನನ್ಗೆ ಆತರ ಹೇಳಿದ್ರು ಸರ್. ಅವಾಗ ನಾನು ಯಾರ ಮಾತು ಕೇಳಿಲ್ಲ ಸರ್ ನಾನು, ಇಲ್ಲ ಬೇಕು ಅಂದ್ಬಿಟ್ಟು ಕರ್ಕೊಂಡು ಆಮೇಲೆ ಸ್ಟೇಷನ್ಗೆ ಹೋಗ್ಬಿಟ್ಟು
ಹ್ಮ್. ಹ್ಮ್. ಹ್ಮ್.
ಸ್ಟೇಷನ್ ಅಲ್ಲೂ ನಾನೇ ಹೇಳ್ತೀನಿ ಕೊಡಿಸ್ತೀನಿ ಸರ್, ಇಲ್ಲ ಮನೇಲಿ ಬೇಜಾರಾಗಿತ್ತು
ಹ್ಮ್.
ಅಂದ್ರೆ ಅಲ್ಲಿ ಸ್ಟೇಷನ್ ಅಲ್ಲೂ ಸಹ ನಾನು ಇದು ಹೇಳ್ತಿದ್ದೆ, ನಮ್ಮ ಅತ್ತೆ ಕಾಣೆ ಆಗಿದ್ದಾಳೆ, ಮಿಸ್ಸಿಂಗ್ ಕಂಪ್ಲೇಂಟ್ ಸರ್ ಆಗಿದ್ದು, ಯಾವ್ದು ಹೋಗಿದ್ದಾಳೆ ಆ ತರ ಕಂಪ್ಲೇಂಟ್ ಕೊಡ್ಸಿರ್ಲಿಲ್ಲ, ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡ್ಸಿದ್ವಿ.
ಹ್ಮ್. ಹ್ಮ್.
ವಾಪಸ್ ಬಂದವಳೆ ಅಂದ್ಬಿಟ್ಟು ಅಲ್ಲಿ ಸ್ಟೇಷನ್ ಅದನ್ನ ಕ್ಲಿಯರ್ ಮಾಡ್ಕೊಂಡು
ಹ್ಮ್.
ಬಂದ್ವಿ. ಅಕ್ಟೋಬರ್ ಸರ್, ಅಕ್ಟೋಬರ್ ಇಪ್ಪತ್ತ ಅಕ್ಟೋಬರ್ ಇಪ್ಪತ್ತೊಂಬತ್ತನೇ ತಾರೀಕು ಹೋಗಿದ್ದು, ನವೆಂಬರ್ ಇಪ್ಪತ್ತೇಳಿಗೆ ಬಂದಿದ್ದು.
ಹ್ಮ್. ಹ್ಮ್.
ಬಂದ್ಮೇಲೆ ಸರಿ ಅಂತ ಮನೇಲಿದ್ಲು, ಮಗು ಜೀವನ ಇದೆಲ್ಲ ಹಿಂಗಿತ್ತು.
ಹ್ಮ್.
ಬಂದ್ಲು, ನನ್ಗೆ ಸ್ವಲ್ಪ ಅಂದ್ರೆ ಸ್ವಲ್ಪ ಕೋಪ ಆಯ್ತು ಸರ್ ನನ್ಗೆ. ಅವಾಗ ನಾನು ಯಾಕೆ ಹಿಂಗ್ ಮಾಡ್ತಿ, ಹಿಂಗೆಲ್ಲಾ ಮಾಡಿದೆ, ನಾನು ಇಷ್ಟೆಲ್ಲಾ ಮಾಡಿದೆ, ಇವತ್ತು ನೋಡು ನಾನು ನನ್ನನ್ನ ಆಮೇಲೆ ನನ್ನ ನೋಡಕ್ ಮರ್ಯಾದೆ ಕೊಡೋರು ನನ್ನ ಏರಿಯಾದಲ್ಲಿ ಮಾತಾಡ್ಸೋರು ಎಲ್ಲ ಸ್ವಲ್ಪ ಬೇರೆ ತರ, ನನ್ ಜೊತೆ ಕ್ಲೋಸ್ ಫ್ರೆಂಡ್ಸ್ ಗಳ ನಿನ್ಗೆ ಏ ನೀನ್ ಆ ತರ ನೀನ್ ಈ ತರ ಅನ್ನೋ ಬೇರೆ ತರ ಇಂಡೈರೆಕ್ಟ್ ಆಗಿ ಮಾತಾಡಕ್ಕೆಲ್ಲ ಶುರು ಮಾಡ್ರು ಸರ್.
ಹಾ ಹಾ. ಹ್ಮ್. ಹ್ಮ್.
ಅಂತ ಎಲ್ಲಾನು ಸಹಿಸ್ಕೊಂಡ್ ಮನೆಗ್ ಬಂದೆ. ಮನೆಗ್ ಬಂದು ಇವಳು ಒಂದೊಂದ್ ರಿವರ್ಸ್ ಮಾತಾಡೋದು, ನೀನೆಲ್ಲ ಮರ್ತ್ಬಿಟ್ಟಿದೀನಿ ಏನು, ನಾನ್ ನಾನೇನ್ ಮಾಡಿದೀನಿ ಎಲ್ಲ ನಿಂಗೆ ಗೊತ್ತಾಯ್ತಿಲ್ವಾ, ಆದ್ರೂ ಯಾಕೆ ಇಂತ ಒಂಥರ ಅವಾಗ್ಲೂ ಮನೇಲಿ ಒಂಥರ ಏಕವಚನದಲ್ಲಿ ಮಾತಾಡೋದು, ಒಂಥರ ರಿವರ್ಸ್ ಮಾತಾಡೋದು, ಹಿಂಗೆಲ್ಲ ಮನೇಲಿ ಮಾಡ್ಕೊ ಮಾಡ್ಕೊತಾ ಇದ್ಲು.
ಹ್ಮ್. ಹ್ಮ್. ಹ್ಮ್.
ಸರಿ ಅಂದ್ಬಿಟ್ಟು ನಾನೇ ಎಲ್ಲ ಸಹಿಸ್ಕೊಂಡು ಹ್ಞೂ ಬಿಡು ಮತ್ತೆ ತಿರ್ಗಾ ಏನ್ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಅದಾದ್ಮೇಲೂ ಸಹ
ಹ್ಮ್.
ಎರಡ್ ಎರಡ್ ದಿನ ಮೂರ್ ಮೂರ್ ದಿನ ಊಟ ಹೋಗೋದು.
ಎಲ್ಲಿಗೆ?
ಆ ನಾನ್ ಸರ್ ನಾನು ನನ್ನ ಹಾರ್ಡ್ವೇರ್ ಅಂಗಡಿಲಿ ಒಂದು ಅಂಗಡಿ ಶಾಪಲ್ಲಿ ಕೆಲಸ ಮಾಡ್ತೀನಿ, ಹಾರ್ಡ್ವೇರ್ ಅಂಗಡಿಲಿ.
ಹ್ಮ್.
ಬೆಳಿಗ್ಗೆ ಹೋಗಿ ಮಧ್ಯಾಹ್ನ ಮಧ್ಯಾಹ್ನ ಊಟಕ್ಕೆ ಬರೋದು ಮನೆಗೆ ನಾನು.
ಹ್ಮ್.
ಇವಳು ಬ ಮಗು ಕರ್ಕೊಂಡು ಬ್ಯಾಗ್ ಎತ್ಕೊಂಡು ಬಸ್ ಹತ್ಬಿಟ್ಟು ಕೇಳಿದ್ರೆ ಧರ್ಮಸ್ಥಳಕ್ಕೆ ಹೋಗಿದೆ, ಸುಬ್ರಹ್ಮಣ್ಯ ಹೋಗಿದೆ, ಮಾದೇಶ್ವರ ಬೆಟ್ಟಕ್ಕೆ ಹೋಗಿದೆ.
ಹ್ಮ್. ಹ್ಮ್. ಹ್ಮ್.
ಫ್ರೀ ಆಧಾರ್ ಕಾರ್ಡ್ ಐತಲ್ಲ ಸರ್ ಇವಾಗ.
ಹ್ಮ್.
ಹೋಗೋದು ಹೇಳಿ ಸ್ವಿಚ್ ಆಫ್ ಮಾಡ್ಕೊಳ್ಳೋದು ಫೋನು, ಹೋಗ್ಬಿಡೋದು, ಮತ್ತೆ ಆಮೇಲೆ ಫೋನ್ ಆನ್ ಮಾಡೋದು, ಮಾಡ್ಬಿಟ್ಟು ಹಾ ಮಾತಾಡ್ಬಿಟ್ಟು ಒಂದ್ ಅರ್ಧ ಗಂಟೆ ಬರ್ತೀನಿ ಅಂದ್ಬಿಟ್ಟು ಬರೋದು.
ಹ್ಮ್. ಹ್ಮ್.
ನೀವು ಕೇಳ್ತಿರ್ಲಿಲ್ವಾ?
ಇದೇ ತರ
ಯಾವ ನೀವು ಕೇಳ್ತಿರ್ಲಿಲ್ವಾ ಯಾರ ಜೊತೆ ಹೋಗಿದ್ಯಾ, ಹೆಂಗ್ ಹೋದೆ, ಹೇಳ್ದಿರ ಮಾಡಿದ್ರೆ ಯಾಕ್ ಹೋದೆ?
ಒಬ್ಳೆ ಒಬ್ಳೇ ಇದೀನಿ ಒಬ್ಳೇ ಇದೀನಿ ನಾ ಏನಕ್ಕೆ ಏನಕ್ಕೆ ಹೋಗ್ತಿದ್ಯಾ ಅಂತ ಕೇಳಿದ್ರೆ ಸರ್, ನಾನು ಅದ್ರ ನೈಟ್ ಏನಾದ್ರು ಏನಾದ್ರು ಸಣ್ಣ ರೇಗಿದ್ರೆ, ಕೋಪ ಮಾಡಿದ್ರೆ, ಜಗಳ ಆಡಿದ್ರೆ
ಹ್ಮ್.
ಅದು ಸಣ್ಣದಕ್ಕೇನೆ ಹೊಟ್ಟೋಗ್ಬಿಡೋದು.
ಹ್ಮ್.
ಸಣ್ಣದಕ್ಕೇನೆ ಹೊಟ್ಟೋಗ್ಬಿಡೋದು. ಎರಡ್ ದಿನ ಮೂರ್ ದಿನ ಬಿಟ್ಕೊಂಡ್ ಮತ್ತೆ ಬರೋದು.
ಹ್ಮ್.
ನನ್ಗೆ ಯಾರಿಗೂ ಹೇಳ್ಕೊಳಕ್ ಆಗ್ತಿರ್ಲಿಲ್ಲ, ಮತ್ತೆ ಹೋಗೋಳೆ ಮತ್ತೆ ಹೋಗೋಳೆ ಅಂತ ಆ ತರ ಪರಿಸ್ಥಿತಿ ಎಲ್ಲ ನಾನಿದ್ದೆ. ಇಷ್ಟೆಲ್ಲ ಆದ್ಮೇಲೆ ಸರ್, ಈಗ ಮೊನ್ನೆ ಹೋದ್ ತಿಂಗಳು ಏಪ್ರಿಲ್ ಅಲ್ಲೂ ಸರ್, ಏಪ್ರಿಲ್ ಹನ್ನೊಂದನೇ ತಾರೀಕಲ್ಲಿ ಹೋಗಿ
ಹ್ಮ್. ಹ್ಮ್.
ಏಪ್ರಿಲ್ ಇಪ್ಪತ್ತ್ ಮೂರನೇ ತಾರೀಕು ಬಂದ್ಲು.
ಹ್ಮ್.
ಈಗ ಮೊನ್ನೆ ಏಪ್ರಿಲ್ ಅಲ್ಲಿ ಅವಾಗ ಅವ್ರ ಅಮ್ಮನ ಮನೆಗೆ ಹೋಗಿದ್ಲು. ಅವ್ರ ಅಮ್ಮನ ಮನೆಗೆ ಹೆಂಗ್ ಹೋದ್ಲು ಅಂತಂದ್ರೆ ಸರ್, ಹನ್ನೊಂದನೇ ತಾರೀಕಲ್ಲಿ ಮೊನ್ನೆ ನಮ್ಮ ಮನೆಯಿಂದ ಹೊರಟಿರೋದು, ಅವ್ರ ಅಮ್ಮನ ಮನೆಗೆ ಹದಿಮೂರನೇ ತಾರೀಕಲ್ಲಿ ಹೋಗಿರೋದು.
ಹ್ಮ್. ಹ್ಮ್.
ಮಧ್ಯೆ ಎರಡು ದಿನ ಎಲ್ಲ ಇದ್ಬಿಟ್ಟು ಆಮೇಲೆ ಬಂದಿರೋದು. ಕೇಳಿದ್ರೆ ಇಲ್ಲ ಬೆಟ್ ಮೈಸೂರು ಬೆಟ್ಟಕ್ಕೆ ಹೋಗಿದ್ದೆ, ಧರ್ಮಸ್ಥಳಕ್ಕೆ ಹೋಗಿದ್ದೆ ಆಯ್ತು.
ಹ್ಮ್.
ಹಿಂಗೆ ಆಗ್ಬಿಟ್ಟು ಮತ್ತೆ ಇಪ್ಪತ್ತ್ ಮೂರನೇ ತಾರೀಕು ನನ್ನ ಮನೆಗೆ ಬಂದ್ಲು.
ಹ್ಮ್.
ಮನೆಗ್ ಬಂದ್ಲು.
ಹ್ಮ್.
ಮನೆಗ್ ಬಂದು ಹಿಂಗೆಲ್ಲ ಇತ್ತು ಸರ್.
ಹ್ಮ್.
ಮೊನ್ನೆ ಇವತ್ತು last Sunday sir,
ಹ್ಮ್.
last Sunday ಒಂಬತ್ತು ಹತ್ತು ತಾರೀಕು ನನ್ನ ನಮ್ ಚಿಕ್ಕಮ್ಮನ ಮಗಳು ಮದ್ವೆ ಸರ್.
ಹ್ಮ್.
ಮದ್ವೆ ಇತ್ತು. ನನ್ನ ಇನ್ವೈಟ್ ಮಾಡಿದ್ರು. ನಮ್ಮ ಮನೆಗೆ ಬಂದ್ಬಿಟ್ಟು ನಮ್ಮ ಅವಳು ನನ್ನ ವೈಫು ಅವಳಿಗೂ ಸೀರೆ ಎಲ್ಲ ಕೊಡ್ಸ್ಬಿಟ್ಟು ಬನ್ನಿ ಮದ್ವೆಗೆ ಅಂತ ಹೇಳ್ಬಿಟ್ಟೆಲ್ಲ ಕರ್ಬಿಟ್ಟು ಹೋಗಿದ್ರು. ನನಗೆ ಸರ್, ನನ್ಗೆ ಭಾನುವಾರ ಸೋಮವಾರ ಮದ್ವೆ ಇರೋದು.
ಹ್ಮ್.
ಇವಳು ಶುಕ್ರವಾರ ಶನಿವಾರನೇ ನನ್ಗೆ ನೀನು ಹೋಗ್ಬೇಡ, ಅವ್ರು ಮಾತಾಡ್ಸ್ಬೇಡ,
ಹ್ಮ್.
ನೀನೆಲ್ಲ ಮದ್ವೆಗೆಲ್ಲ ಹೋಗಂಗಿಲ್ಲ,
ಹ್ಮ್.
ಈ ತರ ಎಲ್ಲ ನನ್ಗೆ ಮನೇಲಿ ಶುರು ಮಾಡಿದ್ಲು.
ಓಕೆ.
ಏನಕ್ಕೆ ಹೋಗ್ಬೇಡ ನಮ್ಗೆ ಅವ್ರು ಸಹ ನಮ್ ಚಿಕ್ಕಮ್ಮ ಅಂತಂದ್ರೆ ನನ್ ನನ್ ತಾಯಿ ನನ್ಗೆ ಸಹ ನನ್ಗೆ ಮೂರ್ ವರ್ಷ ಇದ್ದಾಗ ನನ್ ತಾಯಿ ಸುತ್ತೋಗಿದ್ ನನಗೆ.
ಓಕೆ.
ಆ ಮೂರ್ ವರ್ಷ ಆದ್ಮೇಲೆ ನನ್ನ ಅವರೇ ನೋಡ್ಕೊಂಡಿದ್ ಸರ್. ನನ್ನ ದೊಡ್ಡ ಅಂದ್ರೆ ಮಗು ವಯಸ್ಸಲ್ಲಿ ನನ್ನ ಅವರೇ ಚೆನ್ನಾಗ್ ಸಾಕಿದ್ ನನ್ಗೆ.
ಹ್ಮ್ ಹ್ಮ್ ಹ್ಮ್.
ಅವರು ಮತ್ತೆ ನನ್ ಮದ್ವೆ ಆಗಿ ನಾನು ಈ ತರ ಸ್ಟಾರ್ಟಿಂಗ್ ಅಲ್ಲಿ ಊರಿಗೆ ಬಂದ ಟೈಮಲ್ಲಿ ತುಂಬಾ ಹೆಲ್ಪ್ ಮಾಡಿದ್ರು ಸರ್ ನನ್ಗೆ ಅವರು.
ಹಾ.
ಆ ತರದವ್ರು ಹಂಗಿತ್ತು. ನಾನು ಅವ್ರ ಮಗಳು ಮದ್ವೆ ಇವಾಗ ಫಸ್ಟ್ ಮೊದಲನೇ ಮಗಳು ಮದ್ವೆ ಮಾಡ್ತಾವ್ರೆ, ದೊಡ್ಡ ಫಂಕ್ಷನ್ ನಾನು ಹೋಗ್ಲಿಲ್ಲ ಅಂತಂದ್ರೆ ಏನು ಇಲ್ಲ ಹೋಗು, ನಾನು ಒಬ್ನೇ ಏನ್ ಹೋಗು ಬಾ ಅಂತ ಹೋಗ್ತೀನಿ ಅಂತ ಹೇಳ್ತಿದ್ರು. ನಿಮ್ನು ಕರ್ದವ್ರಲ್ಲ ಬಾ ಇಬ್ರು ಹೋಗೋಣ ಚೆನ್ನಾಗಿ ಹೋಗಿರೋದ ಅಂತ ಕೇಳಿದ್ರೆ, ಇಲ್ಲ ಬೇಡ ನೀನು ಹೋಗ್ಲೇ ಬೇಡ, ತಲೆ ಕೆಡ್ಸ್ಕೊಬೇಡ, ಅವ್ರೇನ್ ಬರ್ತಿದ್ರ, ಅವ್ರು ನಮ್ಮ ಮನೆಗ್ ಬರ್ತಿದ್ರ, ಅವ್ರು ನಮಗ್ ಮಾಡಿದಾರ, ನಮಗ್ ಮಾಡ್ಕೊಡ್ತಾರ, ಅವ್ರು ಕರ್ದ್ಬಿಟ್ಟು ಅಂದ್ಬಿಟ್ಟು ಇವತ್ ನಾವ್ ಹೋಗ್ಬೇಕಾ ಈ ತರ.
ಆಮೇಲೆ
ಹೋಗ್ಬೇಡ ಮದ್ವೆಗೆ ಅಂತ.
ಓಕೆ.
ಹ್ಮ್ ನಾನೇನ್ ಮಾಡ್ದೆ ಸರ್, ಅವಾಗ ನನ್ ಕೋಪ ಬಂದು ನಾನು ಕೆಟ್ಟದಾಗ ಮಾತಾಡಿದೆ ಸರ್, ಬೈದೆ.
ಹ್ಮ್ ಹ್ಮ್
ನಿನ್ಗೆ ನಿನ್ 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 ನಿನ್ಗೆ ನಿನ್ ಮನೆಯವ್ರು ಬೇಕಾಗಿಲ್ಲ ಬೇಡ ಅಂತಂದ್ರೆ ನಂಗೆ ಆ ಥರ ಇಲ್ಲ, ನಾನ್ ನಮ್ಮನೆ ನನ್ ಜಾಗದಲ್ಲಿ ಇಲ್ಲ ಇದ್ದೀನಿ, ಹಾ ನನ್ ಮನೆಯವ್ರಿಗೆ ಬೇಕು ಎಲ್ಲ ಬೇಕು, ಇನ್ನೇನೋ ಆಯ್ತು, ನಮ್ ತಂದೆ ತಾಯಿ ಆಲ್ರೆಡಿ ಯಾರು ಇಲ್ಲ, ಇನ್ನು ಯಾರು ಸಪೋರ್ಟ್ ಇಲ್ಲ, ನನ್ ಮಗ ಅವನೇ, ಮಗನ್ಗೋಸ್ಕರ ಆದ್ರೂ ಬೇಕು, ಹ್ಮ್ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಅಂತ ಅಂದ್ಬಿಟ್ಟು ಮಾತಾಡ್ಬಿಟ್ಟು ಅವತ್ತು ಶನಿವಾರ ರಾತ್ರಿ ಓದ್ ಲಾಸ್ಟ್ ಶನಿವಾರ ರಾತ್ರಿ ಮಲಗಿದೀವಿ ಸರ್.
ಹ್ಮ್ ಹ್ಮ್
ಹ್ಮ್ ಬೆಳಿಗ್ಗೆ ಬೆಳಗಿನ ಜಾವ ಹೋಗಿರೋದು ಎಷ್ಟೊತ್ತಲ್ಲಿ ಹೋಗಿರೋದು ಅಂತ ಗೊತ್ತಿಲ್ಲ.
ಹ್ಮ್
ನನ್ಗೊಂದು ಏಳುವರೆಗೆ ಎಚ್ಚರ ಆಗೈತೆ. ಏಳುವರೆಗೆ ನನ್ನ ಮಗ ಬಂದ್ಬಿಟ್ಟು ಅಪ್ಪ ಅಪ್ಪ ಎದ್ದೇಳು ಅಪ್ಪ ಅಂತ ಎದ್ದೇಳಿಸ್ತಾ ಇದ್ದಾನೆ.
ಹ್ಮ್
ಅಮ್ಮ ಎಲ್ಲಿ ಮಗನೇ ಅಂತ ಕೇಳಿದ್ರೆ ಅಮ್ಮ ಅವನಿಗೂ ಗೊತ್ತಿಲ್ಲ, ಅಮ್ಮ ಇಲ್ಲ ಇಲ್ಲ ಅಪ್ಪ ಅಂತ ಹೇಳ್ತಾನೆ.
ಹ್ಮ್
ಹ್ಮ್ ಫೋನ್ ಮನೇಲಿ ಇಟ್ಬಿಟ್ಟು ಮತ್ತೆ ಹೋಗಿರೋದು.
ಎಲ್ಲಿ ಹೋಗಿದ್ಲು ಮತ್ತೆ?
ಹ್ಮ್
ಮತ್ತೆ ಎಲ್ಲಿ ಹೋದ್ಲು ಅಂತ?
ಏನ್ ಸರ್?
ಮತ್ತೆ ಎಲ್ಲಿ ಹೋದ್ಲು?
ಮತ್ತೆ
ಒಂದ್ ನಿಮಿಷ.
ಹ್ಮ್
ಮತ್ತೆ ಎಲ್ಲೋದ್ಲು ಅಂತ?
ಗೊತ್ತಿಲ್ಲ. ಇವತ್ತಿಗೆ ಎಂಟು ದಿನ ಆಗಿದೆ.
ಹಾ.
ನನಗೆ ಮೊನ್ನೆ ಸೇಮ್ ಅವತ್ತು ಲಾಸ್ಟ್ ಟೈಮ್ ಮಾಡಿದಿಲ್ಲ ಹಂಗೇನೆ, ಬುಧವಾರ ನಮ್ಗೆ ಅನ್ನೋ ಹೊಸ ನಂಬರಿಂದ ಮೆಸೇಜ್ ಮಾಡ್ಬಿಟ್ಟು,
ಹ್ಮ್ ಹ್ಮ್
ನಿನ್ಗೆ ನಿನ್ ಫ್ರೆಂಡ್ಸು ನಿನ್ ಮನೆ ನಿನ್ಗೆ ಅಷ್ಟೇ ತಾನೇ ಬೇಕಾಗಿರೋದು,
ಹ್ಮ್
ನೀನ್ ಅವ್ರನ್ನೇ ನೋಡ್ಕೊಂಡಿರು, ನಿನ್ ಮಗು ಮಗುನ ನಿನ್ ಕೈಲಿ ಸಾಕಾದ್ರೆ ಸಾಕು,
ಹ್ಮ್
ಇಲ್ಲ ಅಂದ್ರೆ ನಾನು ಹೇಳ್ತೀನಿ ಅದು ಯಾಕೆ ತಂದ್ಬಿಟ್ಬಿಡು, ನನ್ ಪಾಡಿಗೆ ನಾನು ಎಲ್ಲ ಸೆಟ್ಲಾಗಿ ನಾನು ಚೆನ್ನಾಗಿದ್ದೀನಿ, ಕೆಲಸ ಮಾಡ್ಕೊಂಡಿದೀನಿ, ನಿನ್ ಪಾಡಿಗೂ ನಿನ್ ಜೀವನ ನೋಡ್ಕೊಂಡು ನೀನ್ ಸೊ ಇರು
ಹ್ಮ್ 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 ಹ್ಮ್
ಅಂತ ಮೆಸೇಜ್ ಮಾಡ್ಬಿಟ್ಟು, ಹಂಗ್ ನಿನ್ ಡೈವರ್ಸ್ ಅಪ್ಲೈ ಮಾಡ್ಬೇಕು ಏನ್ ಮಾಡ್ಬೇಕು ಹೇಳು, ಬಂದ್ ನಾನು ಸೈನ್ ಹಾಕೊಡ್ತೀನಿ ಮಾಡ್ತೀನಿ, ನಿನ್ ಪಾಡಿಗೆ ನಿನ್ ಜೀವನ ನೀನ್ ನೋಡ್ಕೊಂಡಿರು ಅಂದ್ಬಿಟ್ಟು ಮತ್ತೆ ನಂಬರ್ ಸ್ವಿಚ್ ಆಫ್ ಮಾಡಿದ್ರು ಸರ್.
ಹ್ಮ್ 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 ಹ್ಮ್
ಇಷ್ಟೇ ಸೀನ್, ಇಷ್ಟೇ ಆಗಿರೋದು.
ಅಲ್ಲ, ಇಷ್ಟೆಲ್ಲ ಚಾನ್ಸ್ ಕೊಡೋದು ನಿಮ್ಗೆ ಅವಶ್ಯಕತೆ ಏನಾದ್ರು ಇತ್ತಾ?
ಹ್ಮ್
ಅಲ್ಲ, ನಾನ್ ನಿಮ್ಮನ್ನ ಕೇಳ್ತಿರೋದು ಅವಶ್ಯಕತೆ ಇತ್ತಾ ಅಂತ.
ನನ್ಗೆ ಹಾ ಸರ್ ನನ್ ಅಂದ್ರೆ ನಾನ್ ಅದೇ ನಂತ ಡೀಪ್ ಅದೇ ನಮ್ಗೆಲ್ಲ ಅದೇ ನೀವ್ ಹೇಳಿದ್ರು ಸರ್, ಇದು ತುಂಬಾ ಜನ ಅದೇ ಸರ್ ಹೇಳೋದು.
ಹಾ.
ಮತ್ತೆ ಸೇರ್ಸ್ಬಾರ್ದಿತ್ತು, ಸೇರ್ಸ್ಬಾರ್ದಾಯ್ತು, ಮಾಡ್ಬಾರ್ದಿತ್ತು.
ಹ್ಮ್
ನಾನು ಅಷ್ಟು ಇಷ್ಟಪಟ್ಟು ನಾನು ಹೇಳ್ತಿದ್, ನಾನು ಯಾವಾಗ್ಲೂ ಹೇಳೋದು ನಾನು ಇಲ್ಲ, ನನ್ ಇಷ್ಟ, ನೀನು ಏನಾದ್ರು ಸರಿ, ನಾನು ಹ್ಮ್ ಬುಕ್ ಕೊಡಕ್ ಆಗ್ತಿರ್ಲಿಲ್ಲ ಸರ್ ಅಷ್ಟೇ ಒಂದ್ ಮಾತಲ್ಲಿ ಹೇಳ್ಬೇಕಂದ್ರೆ.
ಹ್ಮ್.
ನಿಮ್ ಪ್ರಕಾರ ಟ್ರೂ ಲವ್.
ಹಾ ಹೌದು, ಅದು ಖಂಡಿತ ಸರ್, ಸತ್ಯ.
ಹ್ಮ್.
ಸತ್ಯ. ಏನಾದ್ರೂ ಬಿಟ್ಕೊಡಕ್ ಆಗಲ್ಲ.
ಟ್ರೂ ಲವ್ ಅಲ್ಲ, ಸರಿ, ನಿಮ್ ಕಡೆಯಿಂದ ಟ್ರೂ ಲವ್ ಇದೆ, ಅವ್ರ ಕಡೆನೂ ಇರ್ಬೇಕಲ್ವಾ?
ಹ್ಮ್. ಹ್ಮ್.
ಹ್ಮ್. ನೋಡಿ, ಪ್ರೀತಿ ಮದ್ವೆ ಅಂದ ತಕ್ಷಣ ಒಬ್ರದಾಗಿರಲ್ಲ, ಎರಡು ಚಪ್ಪಾಳೆ, ಸೊ ಎರಡ್ ಕೈ ಸೇರಿದ್ರೇನೆ ಚಪ್ಪಾಳೆ ಆಗೋದಲ್ವಾ?
ಹೌದು. ಹ್ಮ್.
ಹ್ಮ್.
ಹೌದು ಸರ್. ಅದೇ ಸರ್, ಇವಾಗ ನನ್ಗೇನು ಹ್ಮ್
ಅಂದ್ಬಿಟ್ಟು ಹಾ, ಹೇಳಿ ಹೇಳಿ.
ಇವಾಗ ನನ್ಗೆ ಏನಂತಂದ್ರೆ ಸರ್, ನಾನು ಇವಾಗ ನಾನು ಫಿಕ್ಸ್ ಆಗಿದ್ದೀನಿ ಸರ್. ಇವಾಗ ಇಷ್ಟೆಲ್ಲ ಆದ್ಮೇಲೆ ನಾನು ಮತ್ತೆ ನಾನು ಮನೆಯವರಾಗ್ಲಿ ಯಾರಿಗಾಗ್ಲಿ ಮತ್ತೆ ನಾನ್ ಬೇಕು ಅಂತ ಹೇಳಕ್ ಆಗಲ್ಲ ಅವಳನ್ನ, ಇಲ್ಲ ಈಗ ಹೋಗಿದ್ದಾಳೆ ಅಂತ ಹೇಳ್ಕೊಳಕ್ ಆಗಲ್ಲ.
ಹ್ಮ್.
ನಾನು ನಾನೇ ಬದ್ಲಾಗ್ಬೇಕು, ನಾನ್ ಚೇಂಜ್ ಆಗ್ಬೇಕು.
ಖಂಡಿತ ಬದಲಾಗಿ.
ಹ್ಮ್. ನನ್ ಲಾಸ್ಟ್ ಟೈಮ್ ಸರ್, ನನ್ ಹದಿನೈದು ದಿನ ಊಟ ಮಾಡಿರ್ಲಿಲ್ಲ ಸರ್. ನಾನು ಹದಿನೈದು ದಿನ ಊಟ ಮಾಡಿರ್ಲಿಲ್ಲ, ಏನ್ ಏನು ಮಾಡಕ್ಕಾಗಿಲ್ಲ ಸರ್. ಒಂದ್ ತಿಂಗ್ಳು ಹೊರ್ಟೋಗಿದ್ದಾಗ ಅವನು.
ಹ್ಮ್.
ಇವಾಗ ಒಂದ್ ವಾರದಿಂದ ನಾನು ಬಟ್ ಇಲ್ಲ ಆತರ ಲಾ ನನ್ ಅದ್ ನಾನು ನಾನೇ ಅದು ರಿಪೀಟ್ ಮಾಡ್ಕೊತಾ ಇದ್ದೀನಿ. ಇಲ್ಲ ಅವತ್ತ ಲಾಸ್ಟ್ ಟೈಮ್ ಮಾಡಿದ್ನಲ್ಲ ಹಂಗ ಆಗೋದ್ ಬೇಡ, ಆತರ ಮಾಡೋದ್ ಬೇಡ, ಊಟ ಮಾಡೋದ ಮಾಡೋದ ಟೈಮ್ಗೆ ಆಗಿಲ್ಲ ಅಂದ್ರೂ ಸ್ವಲ್ಪ ಪರವಾಗಿಲ್ಲ ಅಂದ್ಬಿಟ್ಟು ಸ್ವಲ್ಪ ಊಟ ಮಾಡ್ತಾ ಇದೀನಿ.
ಹ್ಮ್.
ಬಟ್ ಈಗ ರಾತ್ರಿ ಕತ್ಲಾದ್ಮೇಲೆ ಹ್ಮ್, ಅಳು ಬರೋದು, ಇಲ್ಲ ಒಂದ್ ಏನೋ ಒಂದು ಒಂದು ಈಗ ಮೊಬೈಲ್ ಕಾಮನ್ ಆಗಿ ಯೂಸ್ ಮಾಡಿದ್ರೆ ಒಂದ್ ಸಾಂಗ್ ಯಾವ್ದೋ ಒಂದ್ ಲೈನ್ ಕೇಳಿದ್ರೆ ನೆನಪಾಗೋದು, ಇಲ್ಲ ಒಂದ್ ಏನೋ ಒಂದ್ ಸ್ಟೋರಿ ನೋಡ್ದಾಗ ನೆನಪಾಗೋದು.
ಹ್ಮ್ ಹ್ಮ್ ಹ್ಮ್.
ಈ ಹಿಂಗೆ ಒಂಥರ ಆಗಲ್ಲ ಸರ್, ಅದು ಒಂಥರ ಹೇಳ್ಕೊಳಕ್ ಹಂಗ ಆಗ್ಬಿಡುತ್ತೆ ಆತರ.
ಅದಕ್ಕೆ ಹೇಳೋದು, ನಿಮ್ದೆಷ್ಟು ಅವ್ರಿಗೆ ಟೆಂತ್ ಅಲ್ಲಿ ಇದ್ದಾಗ ನಿಮ್ ಲವ್ ಸ್ಟಾರ್ಟ್ ಆಗಿದ್ದು?
ಹ್ಮ್. ಹ್ಮ್, ಅವ್ರಿಗೆ ಟೆಂತ್ ಅಲ್ಲಿ ಇದ್ದಾಗ.
ನಿಮ್ಗೆ ಅವಾಗ ಏಜ್ ಎಷ್ಟು?
ನನ್ಗೆ ನನ್ಗೆ ಸರ್ ಇವಾಗ ನನ್ ಮೂವತ್ತು ಇವಾಗ ತರ್ಟಿ.
ಹ್ಮ್. ಹ್ಮ್.
ಅವಳಿಗೂ ನನ್ಗೆ ಒನ್ ಒನ್ ವರ್ಷ ಡಿಫ್ರೆನ್ಸ್ ಸರ್.
ಅಂದ್ರೆ ಅವರು ಟೆಂತ್ ಅಲ್ಲಿ ಇದ್ದಾಗ ನಿಮ್ಗೆ ವಯಸ್ಸು ಎಷ್ಟಿತ್ತು ಅಂತ?
ಆವಾಗ ಹತ್ತೊಂಬತ್ತು ಇರ್ಬೋದೇನೋ ಸರ್. ಇಲ್ಲ ಹತ್ತೊಂಬತ್ತಿಲ್ಲ, ಹದಿನೆಂಟು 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 ಅನ್ಸುತ್ತೆ.
ಹತ್ತೊಂಬತ್ತು.
ಹಾ, ಹದಿನೆಂಟು ಹದಿನೇಳು ಆ ಥರ.
ಅದಕ್ಕೆ ಹೇಳೋದು, ಅದು ನಿಮ್ದು ಲವ್ ಅಲ್ಲ, ಓನ್ಲಿ ಫಿಸಿಕಲ್ ಅಟ್ರಾಕ್ಷನ್, ಇನ್ಫ್ಯಾಕ್ಚುಯೇಷನ್ ಇಷ್ಟೇ.
ಹಾ ಸರ್ ಅಷ್ಟೇ. ಹಾ. ಹಾ.
ಈಗ ಸೈಕಾಲಜಿಕಲ್ ಪ್ರಕಾರ ಲವ್ ಅನ್ನ ಸ್ಟಾರ್ಟ್ ಆಗ್ಬೇಕಂತಂದ್ರೆ ಅದಕ್ಕೆ ಒಂದು ಪರ್ಟಿಕ್ಯುಲರ್ ಏಜ್ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಆ ಏಜ್ ಅಲ್ಲಿ ಲವ್ ಸ್ಟಾರ್ಟ್ ಆದ್ರೆ ಮಾತ್ರ ಅದು ಪ್ಯೂರ್ ಲವ್ ಆಗಿರುತ್ತೆ. ನಿಮ್ದು ದೈಹಿಕವಾಗಿ ಹಂಚ್ಕೊಬೇಕನ್ನೋ ಪ್ರೀತಿ ಮಾತ್ರ ನಿಮ್ದು.
ಹ್ಮ್.
ಆ ಇದ್ರಲ್ಲಿ ನೀವು ಸಿಕ್ಕಾಕೊಂಡಿದ್ದೀರ ಅಷ್ಟೇ, ಇನ್ನೇನಿಲ್ಲ.
ಹ್ಮ್.
ಇದಕ್ಕೆ ಜಾತಿ, ಧರ್ಮ, ಮತ ಅನ್ನೋದು ಯಾವ್ದು ಬರಲ್ಲ.
ಹ್ಮ್. ಹೌದು.
ಇಷ್ಟೆಲ್ಲ ಆದ್ರೂ ನೀವು ಸೇರ್ಸಿರೋದು ಗ್ರೇಟೆ. ಬಟ್ ನೀವ್ ಅಂದ್ರಲ್ಲ, ನಾ ಹಂಗಾಗ್ಬೇಕು ಹಿಂಗಾಗ್ಬೇಕು ಅದು ಇದು ಅಂತ.
ಹ್ಮ್. ಹ್ಮ್. ಹ್ಮ್.
ಬಟ್ ಅವಳಿಗೆ ಇನ್ನೊಂದ್ ಚಾನ್ಸ್ ಕೊಡಕ್ ಹೋಗ್ಬೇಡಿ.
ಹಾಂ ಸರ್.
ಇವಾಗ ಏನ್ ಡಿಸಿಷನ್ ತಗೊಂಡಿದ್ರು ಪಕ್ಕಾ ಪರ್ಫೆಕ್ಟ್ ಆಗಿದೆ. ಯಾಕಂದ್ರೆ ಒಂದ್ ಸಾಲಿ ಆಟ ಆಡಿಲ್ಲ, ಎರಡ್ ಸಾಲಿ ಆಟ ಆಡಿಲ್ಲ, ಮೂರ್ ಸಾಲಿ ಆಟ ಆಡಿಲ್ಲ, ನಾಲ್ಕನೇ ಸಾಲಿ ಆಟ ಆಡಿಲ್ಲ.
ಹ್ಮ್.
ಹೌದು, ತುಂಬಾ ಜಾಸ್ತಿನೇ.
ತುಂಬಾ ಸಲ ಆಗ್ಬಿಟ್ಟಿದೆ. ಬಂದು ಹೋಗಿ ಬಂದು ಹೋಗಿ ಇದೇನ್ ನಿಮ್ ಆಟದ ಮನೆ ಅಲ್ಲ ಇದು, ಚಿಕ್ಕ ಮಕ್ಳು ಆಟ ಆಟಾಡೋ ಲೈಫ್ ಅಲ್ಲ ಇದು.
ಹ್ಮ್. ಹ್ಮ್. ಹಾಂ ಸರ್. ಹಾಂ ಸರ್.
ಅದೇ ಬೇರೆ ಇದೇ ಬೇರೆ. ಸೊ ನಾನ್ ಹೇಳಿದ್ದೀನಿ ಇಷ್ಟೇನೆ, ಮಗುನ ನೋಡ್ಕೊಳ್ಳಿ.
ಹ್ಮ್. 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 ಹಾಂ.
ಇವಾಗ ಇನ್ನ ಮೂವತ್ತು ವರ್ಷ ಅಲ್ವಾ? ಸೊ ಮಗುಗ್ ಬೇಕಾ ಬೇ ಮಗುಗೆ ತಾಯಿ ಬೇಕು ಅಂತಂದ್ರೆ ಸೆಕೆಂಡ್ ಮ್ಯಾರೇಜ್ ಆಗಿ, ತಪ್ಪಿಲ್ಲ.
ಹಾಂ ಸರ್, ಕರೆಕ್ಟ್.
ಬಟ್ ಹಂಗಂತ ಫಸ್ಟ್ ಮಗುನ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ.
ಹಾಂ ಸರ್.
ಯಾಕಂದ್ರೆ ಈ ಜನರೇಷನ್ ಅಲ್ಲಿ ಎತ್ತಿರೋ ಮಕ್ಕಳನ್ನೇ ತಂದೆ ತಾಯಿಗಳು ನೋಡಲ್ಲ.
ಹಾಂ, ಇಲ್ಲ.
ಎಕ್ಸಾಂಪಲ್ ನಿಮ್ ಹೆಂಡ್ತಿನೇ.
ಅದೇ ಈಗ ನಮ್ಮ ಎಕ್ಸಾಂಪಲ್ ಈಗ ನಮ್ಮ ಹೆಂಡ್ತಿನೇ. ಹಾಂ, ನಿಜ ಸರ್.
ಅದಕ್ಕೇನೆ, ಯಾಕಂದ್ರೆ ತಾಯಿ ತಾಯಿಗೆ ಮಕ್ಳಿಲ್ಲ ಅಂದ್ರು ಅಷ್ಟೇ, ಮಕ್ಕಳಿಗೆ ತಾಯಿ ಇಲ್ಲ ಅಂದ್ರೆ ಇರಕ್ ಆಗಲ್ಲ. ಬಟ್ ನಿಮ್ ಹೆಂಗ್ಸು ಹಂಗಲ್ಲ, ಟೋಟಲಿ ಡಿಫ್ರೆಂಟ್ ಆಗಿದ್ದಾಳೆ. ಅವಳಿಗೇನು ದೈಹಿಕವಾಗಿ ಸುಖ ಬೇಕು, ಒಬ್ರ ಹತ್ರ ಹೋಗ್ಬೇಕು, ಮಲಗ್ಬೇಕು, ಈ ಇಂಟೆನ್ಷನ್ ಅಲ್ಲಿ ನಿಮ್ ಹೆಂಡತಿ ಇರೋದು. ಸೊ ಅಂತವಳನ್ನ ನಿನ್ ಮತ್ತೆ ಮನೆಗ್ ಸೇರಿಸ್ತೀನಿ, ನಾನು ಅವಳ ಜೊತೆ ಸಂಸಾರ ಮಾಡ್ತೀನಿ ಅಂತಂದ್ರೆ ಖಂಡಿತ ನಿನ್ನಷ್ಟು ಮೂರ್ಖರು ಇನ್ನೊಬ್ರು ಇರಲ್ಲ, ಇರೋಕ್ಕೂ ದಾರಿನೇ ಇಲ್ಲ. ದಯವಿಟ್ಟು ಬೇಡ ಹೇಳ್ತೀನಿ, ಅವಳನ್ನ ಬಿಟ್ಟಾಕಿ ಏನೇನ್ ಪ್ರೊಸೀಜರ್ ಇದೆಯೋ ಅದೆಲ್ಲ ಮುಗಿಸಿ ಹೊಸ ಮದ್ವೆ ಆಗಿಲ್ಲ ಅಂತಂದ್ರೆ
ಹ್ಞೂ ಸರ್.
ಈಗ ಇಲ್ಲ ಅಂತಂದ್ರೆ ಮಗು ನೋಡ್ಕೊಂಡು ಇರಿ ಅಷ್ಟೇ. ಮದ್ವೆನೇ ಬೇಕಂತೇನಿಲ್ವಲ್ಲ.
ಹೌದು ಸರ್.
ಹಲೋ.